ಚಿಕ್ಕಬಳ್ಳಾಪುರ ಹಾಲು ಸಂಘದ ನಿರ್ದೇಶಕರಾದ ಕಾಡಿನ ನಾಗರಾಜನವರೇ, ಅದೇ ರೀತಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಬಿಂದು ನಾಗೇಂದ್ರ ಬಾಬು ಕುಮಾರ್ ಸ- ಕುಮಾರ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲಿರೋ ಎಲ್ಲ ಗಣ್ಯರು ಮತ್ತು ಹಾಲು ಕನ್ನಡ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನಮ್ಮ ರೈತ ಬಾಂಧವರು, ಅಕ್ಕ ತಂಗಿಯರು ಮತ್ತು ಪತ್ರಕರ್ತರು, ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಒಂದು ಸ- ಸನ್ಮಾನ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ನಾಗರಾಜನವರು ಎಲ್ಲರ ತಾಲೂಕಿನ ಎಲ್ಲ ಅಧ್ಯಕ್ಷರು ಎಲ್ರಿಗೂ ಹೇಳಿ ಇವತ್ತು ಮಾಡಬೇಕು, ನಮ್ಮ ನಾಗೇಂದ್ರ ಬಾಬು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಒಂದು ಉದ್ಯೋಗ ಹೋಗಿದ್ದಾರೆ ಅಂತೇಳಿ ಎಲ್ರಿಗೂ ಒಂದು ಫೋನ್ ಮುಖಾಂತರ ತಿಳಿಸೋದಕ್ಕೆ ಎಲ್ಲರೂ ಬಂದು ಅವ್ರ ಸ್ವಾಗತ ಕೊಟ್ಟರೆ ನೀವು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟು ಒಂದು ರೈತರ ಕುಟುಂಬದಲ್ಲಿ ಹುಟ್ಟಿ ಕೂಡ ಇವತ್ತು I A S ಮಾಡಿದ್ದಾರೆ ಅಂದ್ರೆ ನಮ್ಮ ಮಕ್ಕಳು ಕೂಡ ಒಂದು ಮಾರ್ಗಸೂಚಿ. ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ನೋಡಿ, ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ಅವರು ಒಂದು I I A S ಮಾಡಿದ್ದಾರೆ, ನಮ್ಮ ಮಕ್ಕಳು ಕೂಡ ಹೇಳ್ಬೋದು. ಈ ತರ ಎಲ್ಲ ಸಮುದಾಯಗಳು, ಎಲ್ಲ ಸಂಘಗಳು ಎಲ್ಲಾನು ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇವತ್ತು ತಾಲೂಕಿನಲ್ಲಿ ಎಲ್ಲಿ ಮೂಲೆ ಮೂಲೆ ಬೇಕಾದ್ರೂ ಸನ್ಮಾನ ಮಾಡ್ತಾ ಇದ್ದಾರೆ. ಆ- ಅದಕ್ಕೆ ನಾವೆಲ್ಲರೂ ತಾಲೂಕಿನ ನಮ್ಮ ಮ- ಮೊದಲನೇಗೆ ನಮ್ಮ ನಾರಾಯಣಪ್ಪ ಅವರ ಮನೆಗೆ ಒಂದು ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ಅಂದ್ರೆ ನಮ್ಮ ತಾಲೂಕು ಕೂಡ ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು. ಅದೇ ರೀತಿ ಇನ್ನೊಂದು ಮಾತು ಹೇಳಿ ಕೇಳ್ತೀನಿ. ನಮ್ಮ ನಾಗೇಂದ್ರ ಬಾಬು ಅವರು ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ನಾರಾಯಣಪ್ಪಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ ಒಂದೆರಡು ವರ್ಷ. ಆ ಟೈಮಲ್ಲಿ ನಮ್ಮ ನಾಗೇಂದ್ರ ಅವರು ಬೆಂಗಳೂರಲ್ಲಿ ಎಜುಕೇಶನ್ ಇದ್ದಾಗ ಅವ್ರ ತಾಯಿಯನ್ನ ಬೆಂಗಳೂರು ಕಳಿಸಿದಾರಂತೆ. ಆದ್ರೂ ಪ್ರಾಬ್ಲಮ್ ಇದ್ರು ನನ್ನ ಮಗ ಒಳ್ಳೆ ಒಂದು ಉದ್ಯೋಗ ಹೋಗ್ಬೇಕು, ಒಳ್ಳೆ ಒಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತೇಳಿ ಅವರೆಲ್ಲ ತಾಯಿ ತಾಯಿನ ಲಿಕ್ಕಿ ಅವ್ರನ್ನ ಒಂದು ಒಳ್ಳೆ ಎಜುಕೇಶನ್ ಮಾಡಿಸಿ ಒಂದು I I A S ಮಾಡಿಸಿದಾರೆ ಅಂದ್ರೆ ಅವ್ರಿಗೆ ಹ್ಯಾಂಡ್ಸಪ್ ಹೇಳ್ಬೇಕು. ಯಾಕಂದ್ರೆ ನನ್ನ ನನ್ನ ಹತ್ರ ನನ್ನ ಮಗನ್ ಚೆನ್ನಾಗಿರ್ಬೇಕು, ನನ್ನ ಮಗನು ಚೆನ್ನಾಗಿ ಒಂದು ಒಂದು ಒಳ್ಳೆ ಒಂದು ಕೆಲಸ ಮಾಡ್ಬೇಕು, ಒಂದಿರು ಬರ್ಬೇಕು ಅಂತೇಳಿ ಅವ್ರು ಅಷ್ಟು ಸಾಹಸ ಮಾಡಿ ಮಗನನ್ನು ಹೋಗಿ ಓದಿಸಿ ಇವತ್ತು ನಮ್ಮ ತಾಲೂಕುಗೆಲ್ಲ, ನಮ್ಮ ದೇಶಕ್ಕೆಲ್ಲ, ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗ- ಮಾರ್ಗಸೂಚನೆ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ನಮ್ಮ ಮಕ್ಕಳಿಗೆ ಒಂದು ಮಾರ್ಗಸೂಚನೆ ಕೊಟ್ಟಿದ್ದೀರಿ, ಇದಕ್ಕೆ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಈ ನಾಲ್ಕು ಮಾತು ಮಾತಾಡಿದ ಅವಕಾಶ ಎಲ್ಲರಿಗೂ ನಮಸ್ಕರಿಸ್ತಾ ಜೈ.